ಮೂಗಿಗೆ ನಳಿಗೆ ಸಿಲುಕಿಸಿದ ಸ್ಥಿತಿಯಲ್ಲಿಯೇ ಓಡಾಡಿಕೊಂಡು ಕಚೇರಿ ಕೆಲಸವನ್ನ ಮಾಡುತ್ತಿದ್ದ ಗೋವಾ ಮುಖ್ಯಮಂತ್ರಿ manohar parikkar ಅವರಿಗೆ ಕೊನೆಯ ಉಸಿರು ಇರುವವರೆಗೂ ಸೇವೆ ಸಲ್ಲಿಸುವ ಬಯಕೆ ಇತ್ತು. ಅವರ ಛಲ ಆ ಬಯಕೆಯನ್ನ ಈಡೇರಿಸಿತ್ತು. ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದಾಗಲೂ manohar parikkar ಅವರು ತಮ್ಮ ಕರ್ತವ್ಯದ ಮನೋಭಾವದಿಂದ ಹಿಂದೆ ಸರಿಯಲಿಲ್ಲ. ಆಸ್ಪತ್ರೆ ಸೇರಿದಾಗ ಅವರ ರಾಜಕೀಯ ಭವಿಷ್ಯ ಇನ್ನೇನು ಮುಗಿದೇ ಹೋಯಿತು. ಅವರಿನ್ನು ರಾಜೀನಾಮೆ ನೀಡಿ ವಿಶ್ರಾಂತಿ ಪಡೆಯುವುದು ಅನಿವಾರ್ಯ ಎಂಬ ಮಾತುಗಳು ಕೇಳಿಬಂದಿದ್ದವು. ಆದರೆ ಪರಿಕರ್ ಈ ಹೇಳಿಕೆಗಳನ್ನ ಸುಳ್ಳಾಗಿಸಿದ್ರು. ಆಸ್ಪತ್ರೆಯಿಂದ ಹೊರಬಂದವರು ಉಸಿರಾಟದ ಸಾಧನವನ್ನ ಹಿಡಿದುಕೊಂಡೇ ಮತ್ತೆ ಕಚೇರಿಯನ್ನ ಪ್ರವೇಶಿಸಿದ್ರು. ಓಡಾಟ, ಪರಿಶೀಲನೆಯ ಚಟುವಟಿಕೆಗಳಿಂದಲೂ ಅವರು ಹಿಂದೆ ಸರಿಯಲಿಲ್ಲ. ಈ ವರ್ಷದ ಜನವರಿಯಲ್ಲಿ ಅವರು ನನ್ನ ಕೊನೆಯ ಉಸಿರು ಇರುವವರೆಗೂ ಗೋವಾಕ್ಕೆ ಸೇವೆಯನ್ನ ಸಲ್ಲಿಸುತ್ತೇನೆ ಎಂದಿದ್ದರು. ಆ ಹೇಳಿಕೆಯನ್ನ ಅವರು ಸುಳ್ಳಾಗಿಸಲಿಲ್ಲ. ಅನಾರೋಗ್ಯದ ನಡುವೆಯೂ ದೇಹಕ್ಕೆ ಕೊಳವೆ ಮತ್ತು ಬ್ಯಾಗ್ ಅಂಟಿಸಿಕೊಂಡಿದ್ದರೂ ಅವರು ಕೆಲಸವನ್ನ ಮಾಡುವುದನ್ನ ಮುಂದುವರೆಸಿದ್ರು. ಆದರೆ ಇತ್ತೀಚೆಗೆ ಆಸ್ಪತ್ರೆಗೆ ತೆರಳಿ ಅವರನ್ನ ನೋಡುವವರೆಗೂ ಅವರ ಕರ್ತವ್ಯ ಬದ್ಧತೆಯ ಸ್ವರೂಪ ಅರ್ಥವಾಗಿರಲಿಲ್ಲ ಎಂದು ಸಚಿವ ವಿಶ್ವಜಿತ್ ರಾಣೆ ಹೇಳಿದ್ದಾರೆ. ಆರೋಗ್ಯ ಮತ್ತು ಪೌಷ್ಟಿಕತೆಗೆ ಸಂಬಂಧಿಸಿದ ಕಡತವೊಂದಕ್ಕೆ ಪರಿಕರ್ ಅವರ ಸಹಿ ಬೇಕಿತ್ತು. ಆಗ manohar parikkar ಅವರು ಆಸ್ಪತ್ರೆಯ ಹಾಸಿಗೆ ಮೇಲೆ ಇದ್ದರು. ಬಾಗಿಲಿನಲ್ಲಿ ನಿಂತಿದ್ದ ನನ್ನನ್ನ ಒಳಕರೆದ್ರು. ನಾನು ಕೊಂಡೊಯ್ದ ಕಡತಕ್ಕೆ ಸಹಿ ಹಾಕಲು ಬಯಸಿರುವುದಾಗಿ ಹೇಳಿದ್ರು. ಅವರು ಸಹಿ ಹಾಕಿದ್ದ ಕೊನೆಯ ಕಡತವದು ಎಂದು ರಾಣೆ ತಿಳಿಸಿದ್ದಾರೆ.